ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ಒಂದು ಅರಮನೆ, ಒಂದು ರಾಜ್ಯ, ಅಲ್ಲೊಂದು ಆಸ್ಥಾನ. ಆ ರಾಜನಿಗೆ ಬಹಳಷ್ಟು ಮಂದಿ ಪಂಡಿತೋತ್ತಮರುಗಳು ಅವನ ಆಸ್ಥಾನದಲ್ಲಿ ಇರ್ತಾ ಇದ್ರು. ಅದರಲ್ಲಿ ಒಬ್ಬ ಅತ್ಯಂತ ತೀಕ್ಷ್ಣಮತಿ, ಯಾವ ಪ್ರಶ್ನೆ ಕೇಳಿದ್ರೂ ಅವನಿಗೆ ಉತ್ತರ ಇಲ್ಲದೇ ಇಲ್ಲ ಅಂಥ ಒಬ್ಬ ಕುಶಾಗ್ರಮತಿ, ಬಹಳ ಬುದ್ಧಿವಂತನಾದಂಥ ಒಬ್ಬ ಪಂಡಿತೋತ್ತಮ ಅವನ ಆಸ್ಥಾನದಲ್ಲಿ ಇದ್ದ. ಹೀಗಿರ್ತಾ ಒಂದು ದಿನ ರಾಜನಿಗೆ ಒಂದು ವಿಚಿತ್ರವಾದಂತಹ ಒಂದು ಸಂಶಯ ಬಾಧಿಸ್ತದೆ. ಅದೇನಪ್ಪ ಅಂತಂದ್ರೆ, ನಮ್ಮ ಒಂದು ರಾಜ್ಯದಲ್ಲಿ ಬಹಳಷ್ಟು ಧರ್ಮಗಳಿವೆ. ಬಹಳಷ್ಟು ಧರ್ಮಗಳನ್ನು ಅನೇಕ ವೈವಿಧ್ಯಮಯ ಜನರು ಬೇರೆ ಬೇರೆ ಧರ್ಮಗಳನ್ನು ಅನುಸರಿಸ್ತಾರೆ. ಅದರಲ್ಲಿ ಯಾವುದು ಶ್ರೇಷ್ಠ ಧರ್ಮ ಅನ್ನುವಂಥ ಒಂದು ಜಿಜ್ಞಾಸೆ, ಒಂದು ಪ್ರಶ್ನೆ, ಒಂದು ಸಂಶಯ ಅವನಲ್ಲಿ ಮೂಡ್ತದೆ. ಅವನು ತನ್ನ ಆಸ್ಥಾನದಲ್ಲಿ ಇರ್ತಕ್ಕಂತಹ ಪಂಡಿತೋತ್ತಮರುಗಳೆಲ್ಲರಿಗೂ ಕೂಡ ಈ ಪ್ರಶ್ನೆಯನ್ನ ಕೇಳ್ತಾನೆ. ಪಂಡಿತೋತ್ತಮರುಗಳೇ, ನಮ್ಮ ರಾಜ್ಯದಲ್ಲಿ ಅನೇಕ ಧರ್ಮಗಳಿವೆ, ಅನೇಕ ಮಂದಿಗಳು ಬೇರೆ ಬೇರೆ ಧರ್ಮವನ್ನು ಆಚರಣೆ ಮಾಡ್ತಾರೆ. ಆ ಎಲ್ಲ ಧರ್ಮಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಧರ್ಮ ಯಾವುದು ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾರೆ. ಅನೇಕರಿಗೆ ಉತ್ತರ ಏನು ಕೊಡುವುದು ಅನ್ನುವಂಥ ಒಂದು ಗೊಂದಲ ಉಂಟಾಗ್ತದೆ. ಯಾರು ಉತ್ತರ ಕೊಡಲಿಕ್ಕೆ ಮುಂದೆ ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆಗ ನಾನು ಹೇಳಿದಂತಹ ಒಬ್ಬ ಮಹಾ ತೀಕ್ಷ್ಣಮತಿ, ಬಹಳ ಕುಶಾಗ್ರಮತಿಯಾದಂತಹ ಬುದ್ಧಿವಂತನಾದಂತಹ ಪಂಡಿತ ಎದ್ದು ನಿಂತು ಅರಸನಿಗೆ ಹೇಳ್ತಾನೆ, ಇದಕ್ಕೆ ಉತ್ತರವನ್ನ ನಾನೊಂದು ಸಣ್ಣ ಕಥೆಯ ರೂಪದಲ್ಲಿ ಕೊಡ್ತೇನೆ ಮಹಾರಾಜ. ಕಥೆ ಪ್ರಾರಂಭ ಮಾಡ್ತೇನೆ. ಒಬ್ಬ ರಾಜನಿಗೆ ನಾಲ್ಕು ಜನ ಗಂಡು ಮಕ್ಕಳು ಇರ್ತಾರೆ. ಅವನಲ್ಲಿ, ಈ ಮಹಾರಾಜನಲ್ಲಿ ಒಂದೇ ಒಂದು ಅಮೂಲ್ಯವಾದಂತಹ ವಜ್ರ ಇತ್ತು. ಅದನ್ನ ನಾಲ್ಕು ಜನರಿಗೆ ಕೊಡಬೇಕು. ಏನ್ ಮಾಡ್ತಾನೆ ಅಂತಂದ್ರೆ, ಈ ನಿಜವಾದ ವಜ್ರವನ್ನ ಅವನು ಬಿಟ್ಟು ಬೇರೆ ಕೃತಕ ವಜ್ರ, ನಾಲ್ಕು ಕೃತಕ ವಜ್ರಗಳನ್ನು ತಯಾರು ಮಾಡಿ ನಾಲ್ಕೂ ವಜ್ರಗಳನ್ನು ನಾಲ್ಕೂ ಜನ ಮಗಂದರಿಗೆ ಏಕಾಂತದಲ್ಲಿ ಕೊಡ್ತಾ ಪ್ರತಿಯೊಬ್ಬರಿಗೂ ಒಂದೇ ಮಾತನ್ನು ಹೇಳ್ತಾನೆ. ನೋಡು, ನಿನಗೊಬ್ಬನಿಗೆ ಈ ನಿಜವಾದ ವಜ್ರವನ್ನು ಕೊಟ್ಟಿರೋದು, ಬಾಕಿಯವರಿಗೆ ಕೊಡಲಿಲ್ಲ. ಅದನ್ನ ಅದರಿಂದಾಗಿ ಈ ಒಂದು ಸತ್ಯವನ್ನ ನಿನ್ನಲ್ಲೇ ಇಟ್ಕೋಬೇಕು ಅಂತ ಹೇಳಿ ಹೇಳ್ತಾನೆ. ನೋಡಿ, ಇದರ ತಾತ್ಪರ್ಯ ಏನು ಅಂತಂದ್ರೆ, ಎಲ್ಲಾ ಧರ್ಮವೂ ಕೂಡ ಆ ಭಗವಂತ ನಮಗೆ ಕೃತಕವಾದಂತಹ ವಜ್ರವನ್ನು ಕೊಟ್ಟ ಹಾಗೆ ಎಲ್ಲಾ ಧರ್ಮವೂ ಒಂದೇ, ಎಲ್ಲಾ ಧರ್ಮವೂ ಶ್ರೇಷ್ಠವೇ, ನಮಗೆ ಅದನ್ನು ಭಗವಂತನೇ ಕೊಟ್ಟಿರೋದು. ಬೇರೆ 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 ಮಾರ್ಗಗಳಷ್ಟೇ. ಭಗವಂತನನ್ನ ಕಾಣಲಿಕ್ಕೆ ಈ ಮಾರ್ಗಗಳು ಯಾವ ಮಾರ್ಗವನ್ನು ಅವಲಂಬಿಸಿದ್ರೂ ನಾವು ಭಗವಂತನನ್ನ ಕಾಣುವುದು. ಹಾಗಾದ್ರೆ ಭಗವಂತನನ್ನ ಕಾಣಲಿಕ್ಕೆ ನಮಗೆ ಇರಬೇಕಾದಂತಹದ್ದು ಏನು ಅಂತಂದ್ರೆ, ಅಚಲವಾದಂತಹ ವಿಶ್ವಾಸ, ಅಚಲವಾದಂತಹ ಭಕ್ತಿ ಮತ್ತು ಅಚಲವಾದಂತಹ ಶ್ರದ್ಧೆ. ಇದು ಮೂರು ಇಲ್ಲದೆ ಯಾವ ಧರ್ಮಾನುಲಂಬಿಯಾಗಿದ್ರೂ ಕೂಡ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇದು ಮೂರು ಇದ್ದು ನಾವು ಯಾವ ಧರ್ಮಕ್ಕೂ ನಾವು ಒಪ್ಪಿಕೊಳ್ಳತಕ್ಕವರಲ್ಲ ಅನ್ನುವಂತಹ ಭಾವನೆ ಇದ್ರೂ ಕೂಡ ಈ ಒಂದು ಏನು ಅಚಲವಾದಂತಹ ಶ್ರದ್ಧೆ, ಭಕ್ತಿ ಮತ್ತು ವಿಶ್ವಾಸ ಇತ್ತು ಅಂತಂದ್ರೆ ನಾವು ಭಗವಂತನನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಪಂಡಿತೋತ್ತಮ ಈ ಪ್ರಶ್ನೆಯನ್ನು ಎತ್ತಿದಂತಹ ಮಹಾರಾಜನಿಗೆ ಹೇಳ್ತಾನೆ. ತನ್ಮೂಲಕವಾಗಿ ನಾನು ನಿಮಗೆ ಈ ಕಥೆಯ ಮುಖಾಂತರ ಈ ಒಂದು ವಿಚಾರವನ್ನ ಹೇಳ್ತಾ ಇದ್ದೇನೆ. ಇದು ಎಲ್ಲೋ ಒಂದು ಓದಿದಂತಹ ಕಥೆ. ಆ ಕಥೆಯ ಕರ್ತರಿಗೂ ಕೂಡ ನನ್ನ ಧನ್ಯವಾದಗಳು. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.